ನಿಮ್ಮ Instagram ಅಕೌಂಟಲ್ಲಿ ಕೂಡ ಏನಾದರೂ ಫಾಲೋವರ್ಸ್ ಅಥವಾ ನೀವು ರೀಲ್ಸ್ ಹಾಕಿದರೆ ಕೂಡ ನಿಮಗೆ ವ್ಯೂಸ್ ಬರ್ತಾ ಇಲ್ಲ ಅಂದರೆ so hundred and one percent ನಿಮ್ಮ ಅಕೌಂಟಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಸೊ ನಿಮ್ಮ ವೀಡಿಯೋಸು ಬೂಸ್ಟ್ ಆಗ್ತಾಯಿರಲ್ಲ. ಸೊ ಇದಕ್ಕೆ ಪ್ರಾಪರ್ ರೀಸನ್ ಇರುತ್ತೆ. ಏನಂತಂದರೆ, ಸೊ ನಿಮ್ಮ ಅಕೌಂಟ್ಗೆ ಯಾರಾದರೂ ಫ್ಲ್ಯಾಗ್ಡ್ ರಿಕ್ವೆಸ್ಟನ್ನು ಅಥವಾ ನಿಮ್ಮ ಅಕೌಂಟ್ಗೆ ರಿಪೋರ್ಟನ್ನು ಮಾಡಿದರೆ so hundred and one percent ನಿಮ್ಮ ಅಕೌಂಟು ಯಾವತ್ತೂ ಕೂಡ ರೀಚ್ ಆಗೋದಿಲ್ಲ, ಅದು ಫ್ರೀಸ್ ಆಗಿರುತ್ತೆ. ಸೊ ಈ ಥರ ಆದಾಗ ಏನಪ್ಪ ಮಾಡಬೇಕಂದ್ರೆ, ಸೊ ನಿಮ್ಮ ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಫಾಲೋವರ್ಸ್ ಅಂತ ಒಂದು ಆಪ್ಷನ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸೊ ಇಲ್ಲಿ ನೋಡ್ಬೋದು ಫ್ಲ್ಯಾಗ್ಡ್ ಫಾರ್ ರಿವ್ಯೂ ಅಂತ ಒಂದು ಆಪ್ಷನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು ಮೂರು ಜನ ನನಗೆ ಟೋಟಲಾಗಿ ಫ್ಲ್ಯಾಗ್ಡ್ ರಿಕ್ವೆಸ್ಟನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಯಾಕೆ ಕೊಡ್ತಾರೆ ಅಂದರೆ, ಅವ್ರಿಗೇನಾದರೂ ಇಷ್ಟ ಆಗಿರಲಿಲ್ಲ ಅಂದರೆ, ಅಥವಾ ನಾವು ಮಾಡಿರೋಂಥ ಪೋಸ್ಟ್ಗಳು ಇಷ್ಟ ಆಗಿರಲಿಲ್ಲ ಅಂದರೆ, ಅಥವಾ ನಮ್ಮ ರಿಯಲ್ ಐಡೆಂಟಿಟಿನ ತಿಳ್ಕೊಳ್ಳೋಕ್ಕೋಸ್ಕರ ಅವರು ರಿಕ್ವೆಸ್ಟನ್ನು ಕೊಟ್ಟಿರ್ತಾರೆ. ಸೊ ಈ ಥರ ಆದಾಗ ಸೊ ಸುಮ್ಮ ಸುಮ್ಮನೆ ಕೊಟ್ಟರು ಕೂಡ ನಮಗೆ ಈ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಅಲ್ವಾ ರಿಮೂವ್ ಅಂತ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇದೆಲ್ಲ ಹೋಗುತ್ತೆ. ಸೊ ಇದಾದಮೇಲೆ ಏನು ಮಾಡ್ತೀರಾ ಅಂದರೆ, ನಿಮ್ಮ Instagram ಅಕೌಂಟನ್ನು ಒಂದು ಸಲ ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ಇನ್ಸ್ಟಾಲ್ ಮಾಡಿ ಲಾಗಿನನ್ನು ಮಾಡಿ. ಸೊ ಆವಾಗ ನಿಮ್ಮ Instagram ಅಕೌಂಟು ಬೂಸ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.